Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯಲ್ಲಿ ವರ್ಷದ ಅತ್ಯುತ್ತಮ ಸಾಧನೆ ಪ್ರಶಸ್ತಿಯನ್ನ ಡಾಲಿ ಧನಂಜಯ ಅವರು ತಗೊಂಡಿದ್ದಾರೆ. ಅವರು ನಮ್ಮ ಜೊತೆಗೆ ಇದ್ದಾರೆ. ಕ್ರೌಡ್ ಕೂಡ ಸಿಕ್ಕಾಪಟ್ಟೆ ಇದೆ. ಸರ್ ನಮಸ್ತೆ, Congratulation sir.
ನಮಸ್ಕಾರ, Thank you.
Sir, ಈ ಕ್ರೌಡ್ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ
ಇಲ್ಲ, ತುಂಬ ಚೆನ್ನಾಗಿದೆ ಕ್ರೌಡ್ ಕೂಡ ಆ್ಯಂಡ್ ತುಂಬ ಚೆನ್ನಾಗಿ ಆರ್ಗನೈಸ್ ಕೂಡ ಮಾಡಿದ್ದಾರೆ. ನಾನು ಲಾಸ್ಟ್ ಇಯರ್ ಬರೋಕ್ಕಾಗಿರಲಿಲ್ಲ, ಬಟ್ ವೆರಿ ವೆಲ್ ಆರ್ಗನೈಸ್. ತುಂಬ ಖುಷಿ ಆಯಿತು ನನಗೆ ಸಿನಿ ಸಮ್ಮಾನ ಪ್ರಶಸ್ತಿಗೆ ಬಂದಿದ್ದು Prajavani.
ಸರ್. ಇತ್ತೀಚೆಗಷ್ಟೇ ನಿಮ್ಮ ಕೋಟಿ ಸಿನಿಮಾ ರಿಲೀಸ್ ಆಯಿತು, ಅದರ ಬೆನ್ನಲ್ಲೇ ಇವಾಗ ಒಂದು ಅವಾರ್ಡ್ ಸಿಗ್ತಾ ಇದೆ. ಸೊ ನಿಮಗೆ ಅವಾರ್ಡ್ ನಿಮ್ಮ ಒಂದು ಲೈಫಲ್ಲಿ ಎಷ್ಟು ಮ್ಯಾಟರ್ ಆಗುತ್ತೆ ಸರ್?
ಚಂದ, ಒಂದು ಪ್ರೈಸ್ ಯಾವಾಗಲೂ ಚಂದ ಚಿಕ್ಕ ಹುಡುಗರಿಂದನೂ. ಅಂದರೆ ಏನೋ ಒಂದರಲ್ಲಿ ಗೆದ್ದು ಅಥವಾ ಒಂದು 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 ಗುರುತಿಸೋದಲ್ಲ ಅದು. ಆ ಗುರುತಿಸುವಿಕೆ ಸಿಕ್ಕಿದಾಗ ಅದು ಇನ್ನೊಂದಿಷ್ಟು ಏನೋ ಕೆಲಸಗಳನ್ನ ಮಾಡೋಕ್ಕೆ ಮೋಟಿವೇಟ್ ಮಾಡುತ್ತೆ. ಸೊ ನನಗೆ ಎಸ್ಪೆಷಲಿ ಖುಷಿಯಾಗಿದ್ದು ಇದು ಈ ವರ್ಷ ಆ್ಯಡ್ ಆಗಿರೋದು ಹೊಸದಾಗಿ ಅಂತ, ವರ್ಷದ ಅತ್ಯುತ್ತಮ ಸಾಧನೆ ಅಂತ.
ಹೌದು ಸರ್, ಹೊಸದಾಗಿ
ಆ್ಯಂಡ್ ನನ್ನ ನಿರ್ಮಾಣ ಅಥವಾ ನನ್ನ ಸಿನಿಮಾಗಳ ಅಂದರೆ ಪ್ರೆಸೆಂಟ್ ಮಾಡಿದ ಸಿನಿಮಾಗಳು ಆ್ಯಂಡ್ ಬರೆದಿರೋ ಸಾಹಿತ್ಯ ಎಲ್ಲದನ್ನೂ ಗಮನದಲ್ಲಿಟ್ಕೊಂಡು ಈ ಪ್ರಶಸ್ತಿನ ಕೊಟ್ಟಿರೋದು ನಿಜವಾಗ್ಲೂ ತುಂಬ ಖುಷಿನೇ. ಆ್ಯಂಡ್ ಡೆಫಿನೆಟ್ಲಿ ಅದು ಇನ್ನೊಂಚೂರು ಜವಾಬ್ದಾರಿನ ಹೆಚ್ಚುತ್ತೆ, ಇನ್ನೊಂಚೂರು ಮೋಟಿವೇಟ್ ಮಾಡುತ್ತೆ, ಇನ್ನೂ ಜಾಸ್ತಿ ಕೆಲಸ ಮಾಡೋಣ ಅಂತ ಹೇಳಿ ಹುರಿದುಂಬಿಸುತ್ತೆ.
ನೀವು ಅವಾರ್ಡ್ ಇಸ್ಕೊಳ್ಳೋಕ್ಕೆ ಸ್ಟೇಜ್ ಮೇಲೆ ನಿಂತಾಗ ಫುಲ್ ಹಿಂದ್ಗಡೆಯಿಂದ ಒಂದು ಇಬ್ಬರು ಮೂರು ಜನ ಕೂಗಿದ್ರು ಸರ್, ಕೇಳಿಸ್ಕೊಂಡ್ರ ನೀವು?
<laughs> ಕೇಳಿಸ್ಕೊಂಡೆ, ಮಕ್ಕಳು ಡಾಲಿ ಅಂತ ಕೂಗಿದ್ರು. ಅದು ಖುಷಿನೇ ಅಲ್ವಾ? ತುಂಬ ಪ್ರೀತಿಯಿಂದ ಹಾಗೆ ಎಸ್ಪೆಷಲಿ ಮಕ್ಕಳು ಕೂಗಿದಾಗ ತುಂಬ ಖುಷಿಯಾಗುತ್ತೆ.
Okay sir, thank you so much sir, thank you.